ಹಂಗೆ ರಾಜಕಾರಣಿಗಳು ಯಾವುದೇ ವಿಧವಾದ ರಾಜಕಾರಣಿಗಳಾದ ವಿರೋಧ ಪಕ್ಷದಲ್ಲಿ ಏನೇ ಆಗಲಿ, ಕಾಂಗ್ರೆಸ್ ಬಿಜೆಪಿನೋ ಒಳ್ಳೇದನ್ನ ಒಳ್ಳೇದು ಅಂತ ಮಾತಾಡಲೇಬೇಕು. ಇಂಥ ಸಮಯದಲ್ಲಿ ಮಾರಲ್ ಸಪೋರ್ಟ್ ಕೊಟ್ಟರೆ ಜಿ.ಟಿ. ದೇವೇಗೌಡರಿಗೆ ಹ್ಯಾಟ್ಸ್ ಆಫ್. ನಾನು ಇಲ್ಲಿಂದಲೇ ನಮಸ್ಕಾರ ಮಾಡ್ತೀನಿ ಅವ್ರಿಗೆ ಸಾಹೇಬ್ರಿಗೆ. ಇದು ರಾಜಕಾರಣಿ ವ್ಯಕ್ತಿತ್ವ, ನಿಜವಾದ ರಾಜಕಾರಣಿ ಅಂದ್ರೆ ಜಿ.ಟಿ. ದೇವೇಗೌಡರು. ಒಬ್ರಿಗೆ ಮಾರಲ್ ಸಪೋರ್ಟು ಅವ್ರದ್ದೇನೇ ಇರಲಿ ಬೇರೆ ಅಂತ ಚೆನ್ನಾಗಿ ನಿಜವಾಗ್ಲೂ ಒಬ್ಬ ರಾಜಕಾರಣಿ ಏನ್ ಗುಣ ಇರ್ಬೇಕು ಎಲ್ಲ ನಮ್ಮ ಜಿ.ಟಿ. ದೇವೇಗೌಡರಿಗೆ ಇದೆ. ಅವ್ರು ಅಂತ ವ್ಯಕ್ತಿತ್ವ ಇರೋದ್ರಿಂದನೇ ಆ ಮಾತಾ ಅಂತ ವೇದಿಕೆಯಲ್ಲಿ ಆಡಬಾರ್ದಾಗಿತ್ತು, ಆಡಿದ್ರು. ಹೊಟ್ಟೆ ತಡ್ಕೊಳಕ್ ಆಗಿಲ್ಲ ಅವ್ರ ಕೈಲಿ. ಜಿ.ಟಿ. ದೇವೇಗೌಡರು ಅಪಾರ ಗೌರವ ಇದೆ. ಸದ್ಯ ಮೈಸೂರಿಂದನೇ ಒಂದು ಮಾರಲ್ ಸಪೋರ್ಟ್ ಸಿಗ್ತಲ್ಲ ಅಂತ ನಮ್ಗೆ ಇನ್ನೂ ಹೆಮ್ಮೆ ಖುಷಿ. ಜಿ.ಟಿ. ದೇವೇಗೌಡರೆ ಇನ್ನೂ ಗೌರವ ಹೆಚ್ಚಾಯಿತು. ನೋಡಿ, ಈಗ ಏನು ರಾಜಕಾರಣ ಮಾಡ್ತಿದ್ದಾರೆ, ಈಗ ರಾಜಕಾರಣ ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಅನುಕೂಲಕರ ರಾಜಕಾರಣ ಯಾರೂ ಮಾಡ್ತಾ ಇಲ್ಲ. ಎಲ್ಲ ಅವ್ರವ್ರ ಅವ್ರ ಕೆಸರನ್ನ ಅವ್ರವ್ರು ಹೆಚ್ಕೊಂಡು ಈ ರಾಜಕಾರಣ ಮಾಡ್ತಾರೆ. ಇಂಥ ಸಮಯದಲ್ಲಿ ನಾಡದೇವತೆಯ ನವರಾತ್ರಿ ಹಬ್ಬ, ಮೈಸೂರು ವಿಶ್ವವಿಖ್ಯಾತ ದಸರಾ ಹಬ್ಬದಲ್ಲಿ ನಾಡದೇವತೆ ಶಕ್ತಿಯ ಚಾಮುಂಡೇಶ್ವರಿಯ ಪೂಜಾ ಸಮಾರಂಭದಲ್ಲಿ ಮತ್ತು ದಸರಾ ಉದ್ಘಾಟನೆ ಸಮಾರಂಭದಲ್ಲಿ ಏನು ಜಿ.ಟಿ. ದೇವೇಗೌಡರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಮಾತಾಡ್ತಾರೆ ಅಂದರೆ, ಅದು ದಸರಾ ಸಮಯದಲ್ಲಿ ಉದ್ಘಾಟನೆ ಸಮಯದಲ್ಲಿ ಉದ್ಘಾಟನೆ ನಾಡ ಶಕ್ತಿ ಬಗ್ಗೆ, ನಾಡ ದೇವತೆ ಬಗ್ಗೆ, ದಸರಾ ಬಗ್ಗೆ ಮಾತಾಡಬೇಕು. ಅಂಥ ವೇದಿಕೆಯಲ್ಲಿ ವಿಶ್ವವಿಖ್ಯಾತ ಜನರು ನೋಡ್ತಾ ಇರ್ತಾರೆ, ಎಲ್ಲ ಹೊರಗಡೆ ದೇಶದಿಂದ ಎಲ್ಲ ಬರ್ತಾರೆ. ಅಂಥ ದೇಶ ಅಂಥ ವೇದಿಕೆಯಲ್ಲಿ ರಾಜಕೀಯ ಅಂದರೆ ರಾಜಕೀಯ ಅಲ್ಲ, ಇದು ಸಿದ್ದರಾಮಯ್ಯವರ ವ್ಯಕ್ತಿತ್ವ ಮತ್ತು ಅವ್ರ ಸರಳತೆ, ಅವ್ರದ ಏನು ಕಾರ್ಯ ಮಾಡಿದ್ದಾರೆ ಮತ್ತು ಅವ್ರ ಏನು ಶಕ್ತಿ ಅಂತ ಬಗ್ಗೆ 25 ಸುಮಾರು ನನ್ನಂದಾಜು 40 ವರ್ಷದಿಂದನೂ ಒಡನಾಟ ಇಟ್ಕೊಂಡಿರೋ ಸನ್ಮಾನ್ಯ ಜಿ.ಟಿ. ದೇವೇಗೌಡರು ಸಾಹೇಬರು ಅವ್ರ ಬಗ್ಗೆ ವ್ಯಕ್ತಿತ್ವವಾಗಿ ಮಾತಾಡ್ತಾರೆ ಅಂದರೆ ಅಲ್ಲಿ ಅಂದರೆ ಅವ್ರು ತಗೊಳ್ಳಿ ಸಿದ್ದರಾಮಯ್ಯ ಶಕ್ತಿ, ಸಿದ್ದರಾಮಯ್ಯ ಬಗ್ಗೆ ನಡವಳಿಕೆ ಏನು ಎಲ್ಲ ಅರ್ತಿರೋದ್ರಿಂದನೇ, ಸಿದ್ದರಾಮಯ್ಯ ಬಗ್ಗೆ ತಿಳ್ಕೊಂಡಿರೋದನ್ನೇ ಆ ವ್ಯಕ್ತಿ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷದಲ್ಲಿ ಇದ್ರೂ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಒಂದ್ಸತಿ ಗೆದ್ದಿದ್ರು ಅದೆಲ್ಲ ಬದಿಗೊತ್ತಿ ಅವ್ರ ಸರಳ ಅವ್ರ ವ್ಯಕ್ತಿತ್ವ ಏನು, ಅವ್ರ ಶಕ್ತಿ ಏನು ಅಂತ ತಿಳ್ಕೊಂಡಿರೋದ್ರಿಂದ ಅವರು ಸಿದ್ದರಾಮಯ್ಯ ಬಗ್ಗೆ ಅಷ್ಟು ಬಗ್ಗೆ ಮಾತಾಡೋ, ರಾಜೀನಾಮೆ ಕೊಡೋದು ಬೇಕಾಗಿಲ್ಲ ಅಂತ ಮಾತಾಡೋರೆ. ಯಾಕಂದರೆ ಎಲ್ಲ ರಾಜೀನಾಮೆ ಕೇಳ್ತಾರೆ, ಬೇರೆಯವ್ರು ಕೆಲಸ ಮಾಡಿರೋದಾಗಲಿ ಮತ್ತೊಂದಾಗಲಿ ಏನು ಮಾಡೋದಿಲ್ಲ. ಯಾಕಂದರೆ ಅವತ್ತು ಅವರು ಹಿಂದೆ ಏನು ಪಾದಯಾತ್ರೆ ಎಲ್ಲ ಮಾಡ್ಕೊ ಬಂದಿದ್ರು ಅವರೆಲ್ಲ ಇದ್ರ ಬಗ್ಗೆ ಎಲ್ಲ JDS BJP ಎಲ್ಲ ಒಂದಾಗಿ ಈಗ ಪಾರ್ವತಮ್ಮನವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರ ಪತ್ನಿಗೆ ಬೇಜಾರಾಗಿ ನನ್ನಿಂದ ನಮ್ಮಿಂದ ಯಾಕಪ್ಪ ನನ್ನ ದನ ತಗೊಂಡು ಶರ್ಟಿಂದ ನಮ್ಮ ಯಜಮಾನರಿಗೆ ಕಳಂಕ ಥರ ಇಷ್ಟು ವರ್ಷ 40 ವರ್ಷ ದೀರ್ಘ ರಾಜಕಾರಣದಲ್ಲಿ ಒಂದೇ ಒಂದು ಚುಕ್ಕಿ ಎಳ್ಳು ಕಪ್ಪು ಚುಕ್ಕಿ ಅಷ್ಟು ಏನು ಮಾಡ್ಕೊಂಡಿಲ್ಲ ಅಂತ ನನ್ನಿಂದ ಯಾಕೆ ನಮ್ಮ ತಾಯಿ ಮನೆಯಿಂದ ಆಸ್ತಿ ಯಾಕೆ ನನಗೆ ಬೇಡ ಅಂತ ಅದನ್ನು ವಾಪಸ್ ಕೊಡುವಂಥ ಕೆಲಸ ಮಾಡಿದ್ಮೇಲೆ ಎಂಥವ್ರು ಬಗ್ಗೆ ಆ ಬಗ್ಗೆ ಗೌರವ ಕೊಡಲೇಬೇಕು ಅವಾಗ. ಯಾಕಂದರೆ ಅವ್ರ ಸೈಟೇ ಬೇಡ ನನಗೆ ಅಂತ ಕೊಟ್ಟ ಮೇಲೆ ಈ ಕಾಲದಲ್ಲಿ ಯಾರು ಅಂಥವ್ರು ಇದ್ದಾರೆ ಕೊಡ್ತೀನಿ ಅಂತಾರೆ, ಯಾರು ಕೊಡ್ತಾರೆ? ಯಾರು ಕೊಡೋಕ್ಕಿಲ್ಲ. ಬಂದರೆ ಸಾಕು, ಸಿಕ್ಕರೆ ಸಾಕು, ಎಲ್ಲರೂ ಇನ್ನೊಂದು ಹತ್ತು ನನ್ನ ಮೊಮ್ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಮಾಡೋ ಜನ ಈಗಲೂ ಇದ್ದಾರೆ, ಮಾಡ್ತಾವ್ರೆ. ತಮಗೆ ತಮ್ಮ ಮಾಡೋಕ್ಕೆ ಅನುಭವಿಸೋಕ್ಕೆ ಶಕ್ತಿ ಇಲ್ಲ, ಅವ್ರ ಮಕ್ಕಳಿಗೆ ಅವ್ರ ಮೊಮ್ಮಕ್ಕಳಿಗೆ ಮುಂದಿನ ತಲೆಮಾರೆಲ್ಲ ತಿನ್ನಲಿ ಅಂತ ಮಾಡ್ತಾ ಕೂತವ್ರೆ. ಅದೆಷ್ಟು ಮಟ್ಟಿಗೆ ಅದು ಕೈ ಹಿಡಿತಾನೆ ಭಗವಂತ ಅವೆಲ್ಲ ಗೊತ್ತಿಲ್ಲ. ಅಂಥದ್ದಲ್ಲಿ ಸನ್ಮಾನ್ಯ ಪಾರ್ವತಿಯವರು ಶ್ರೀಮತಿಯವರು ಕೊಟ್ಬಿಟ್ಟು ಸಿದ್ದರಾಮಯ್ಯ ಶ್ರೀಮತಿಯವರು ಕೊಟ್ಟಾಗ ವಾಪಸ್ ಕೊಟ್ಬಿಟ್ಮೇಲೆ ಇನ್ನೇನು ಉಳ್ಕೊಂಡಿದೆ, ತನಿಖೆ ಮಾಡ್ತದೆ, ತಪ್ಪಿಸರ್ ಕಂಡು ಬಂದರೆ ನ್ಯಾಯಾಂಗ ಇದೆ, ತೀರ್ಮಾನ ತಗೋತದೆ, ಕೋರ್ಟ್ ತೀರ್ಮಾನ ತಗೋತದೆ. ಅದ್ರಲ್ಲಿ ಏನು ವ್ಯತ್ಯಾಸ ಅವ್ರ ಇದು ಹೇಳಿದ್ರು. ಹೇಗೆ ಒಬ್ಬ ವ್ಯಕ್ತಿನ ರಾಜಕಾರಣಿಗಳಲ್ಲಿ ಇದು ರಾಜಕಾರಣಿ ವ್ಯಕ್ತಿತ್ವ, ನಿಜವಾದ ರಾಜಕಾರಣಿ ಅಂದರೆ ಜಿ.ಟಿ. ದೇವೇಗೌಡರು. ಒಬ್ರಿಗೆ ಮಾರಲ್ ಸಪೋರ್ಟು ಅವ್ರದ್ದೇನೇ ಇರಲಿ ಬೇರೆ ನೀವು ತಪ್ಪಿಸಿದ್ರೆ ನ್ಯಾಯಾಲಯ ಇದೆ, ತಪ್ಪು ಶಿಕ್ಷೆ ಕೊಡೋಕ್ಕೆ ನ್ಯಾಯ ಇದೆ, ನ್ಯಾಯಾಲಯ ಇದೆ, ಮಾಡ್ತಾರೆ, ತನಿಖೆ ಐತೆ, ಲೋಕಾಯುಕ್ತ ತನಿಖೆ ಮಾಡ್ತದೆ. ತನಿಖೆ ಅಪರಾಧಿ ಮೇಲೆ ನಾನು ರಾಜೀನಾಮೆ ಕೇಳ್ತೀನಿ ಅಂತ ಹೇಳಿದ್ರು ಅವರು. ತನಿಖೆ ನೀವು ಅಪರಾಧಿ ಮೇಲೆ ರಾಜೀನಾಮೆ ಕೊಡು, ಅವಾಗೂ ಕೊಡಲ್ಲ ಅಂತ ಬಂಡಾಟ ಆಡಿದ್ರೆ ತಪ್ಪಾಯ್ತದೆ ಸಿದ್ದರಾಮಯ್ಯ ಅವ್ರದ್ದು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದ್ದು. ಆದ್ರಿಂದ ಈಗೇನು FIR ಆದವ್ರ ಮೇಲೆ ರಾಜೀನಾಮೆ ಕೊಟ್ಬಿಡ್ಬೇಕು, ಎಲ್ಲರೂ ಕೊಟ್ಬಿಡ್ತಾರಾ ಅಂತ ಚೆನ್ನಾಗಿ ನಿಜವಾಗ್ಲೂ ಒಬ್ಬ ರಾಜಕಾರಣಿ ಏನು ಗುಣ ಇರಬೇಕು ಎಲ್ಲ ನಮ್ಮ ಜಿ.ಟಿ. ದೇವೇಗೌಡರಿಗೆ ಇದೆ. ಅವರು ಅಂಥ ವ್ಯಕ್ತಿತ್ವ ಇರೋದ್ರಿಂದನೇ ಆ ಮಾತಾ ಅಂಥ ವೇದಿಕೆಯಲ್ಲಿ ಆಡಬಾರ್ದಾಗಿತ್ತು, ಆಡಿದ್ರು. ಹೊಟ್ಟೆ ತಡ್ಕೊಳಕ್ಕಾಗಿಲ್ಲ ಅವ್ರ ಕೈಲಿ. ಸಿದ್ದರಾಮಯ್ಯ ಶಕ್ತಿ ಬಗ್ಗೆ, ಸಿದ್ದರಾಮಯ್ಯ ಗೌರವದ ಬಗ್ಗೆ ಅದನ್ನು ವ್ಯಕ್ತಿತ್ವ ವ್ಯಕ್ತಪಡಿಸಿದ್ರು ಆ ವೇದಿಕೆಯಲ್ಲಿ. ನಾವು ನಮ್ಮ ಪಕ್ಷದವ್ರು ಮಾತಾಡ್ತಾರೆ, ನಮ್ಮ ಪಕ್ಷದವರು ಸಿದ್ದರಾಮಯ್ಯ ಸಾಹೇಬ್ರು ಒಲವಿಂದ, ಸಿದ್ದರಾಮಯ್ಯ ಸಾಹೇಬ್ರು ಆಶೀರ್ವಾದ ಗೆದ್ದವರು ಮಾತಾಡ್ತಾರೆ ಅಂತ ನಾವು ಕಾಯ್ತಿದ್ದು. ಆದರೆ ಕೆಲವ್ರು ಮಾತಾಡೋರೆ, ಕೆಲವ್ರು ಈಗಲೂ ಸಾಥ್ ಸಿದ್ದರಾಮಯ್ಯವ್ರನ್ನ ಬಿಟ್ಕೊಟ್ಟೆ ಜೊತೆಲೇ ಅವರೇ. ಎಕ್ಸಾಂಪಲ್ ನಮ್ಮ ಮಾದೇವಪ್ಪ ಸಾಹೇಬರು, ಮತ್ತು ವೆಂಕಟೇಶ್ ಅವರು, ಮತ್ತು ಈ ನಮ್ಮ ಮೈಸೂರು ಭಾಗದಲ್ಲಿ ರವಿಶಂಕರ್ ಅವರೆಲ್ಲ ಈಗ ಗೆದ್ದವರು ಅವರೆಲ್ಲ, ಹರೀಶ್ ಗೌಡ್ರು ಎಲ್ಲರೂ ಪರವಾಗೋರೆ. ಹಿಂದೆ ಅವ್ರ ಜೊತೆ ಹಳಬ್ರು ಬೇರೆಯವ್ರು ಇದ್ದಾರಲ್ಲ ಸೀನಿಯರ್ಸ್ ಎಲ್ಲ, ಅವರೆಲ್ಲ ಇಡೀ ಪಕ್ಷನೇ ಕಾಂಗ್ರೆಸ್ ಬೆಂಬಲ ಕೊಟ್ಟೈತೆ ಬಿಡಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾ ಯಾರು ಮಾತಾಡ್ತಾರೆ, ನಮ್ಮವ್ರು ಯಾರು ಮಾತಾಡ್ತಾರೆ ಅಂತ ನಾವು ಕಾಯ್ತಿದ್ದು. ಆದರೆ ವಿರೋಧ ಪಕ್ಷದಲ್ಲಿ ಇತ್ಕೊಂಡು, ಯಾಕಂದರೆ ಸುಮಾರು 40 ವರ್ಷದಿಂದ ಸಿದ್ದರಾಮಯ್ಯ ಬಗ್ಗೆ ಒಡನಾಟ ಇದ್ದವರು, ಮಧ್ಯದಲ್ಲಿ ಏನೋ ಡಿಫ್ರೆನ್ಸ್ ಆಗಿ ಅವರು ಪಕ್ಷದಿಂದ ಈ ಕಡೆ ಹೊರಗೆ ಬಂದರು, ಅವ್ರು ಅಲ್ಲೇ ಉಳ್ಕೊಂಡ್ರು. ಲಾಸ್ಟ್ ಟೈಮೇ ಬಂದ್ಬಿಡೋರು ಕಾಂಗ್ರೆಸ್ಗೆ. ಮಧ್ಯ ಅವ್ರ ಮನೆಗೆ ದೇವೇಗೌಡರು, ಎಚ್.ಡಿ. ದೇವೇಗೌಡರು ಸಾಹೇಬ್ರು ಬಂದು ಅವ್ರ ಮನೆಗೆ ಬಂದು ಕಣ್ಣೀರು ಹಾಕೊಂಡು, ಇರಪ್ಪ ನೀನು ಇಲ್ಲೇ ಪಕ್ಷ ಅಂತ ಇದ್ದು ಅವ್ರು ಇದ್ಕೊಂಡು ಆ ಪಕ್ಷದಲ್ಲಿ ಗೆದ್ದು ಬಂದು ಕೋರ್ ಕಮಿಟಿ ಅಧ್ಯಕ್ಷನಾಗಿದ್ದರು. ಆದರೂ ಅವ್ರ ಪಕ್ಷದಲ್ಲಿ ಅವ್ರಿಗೆ ಪಾಪ ಸ್ವಲ್ಪ ಯಾವುದೇ ವಿಧವಾದ ಅವ್ರಿಗೆ ಇನ್ನೂ ಅವ್ರ ಮನಸ್ಸಲ್ಲಿ ಸಮಾಧಾನ ಇಲ್ಲ ಅಂತ ಕಾಣುತ್ತೆ. ಅದನ್ನು ಇದನ್ನು ಹೊರ್ಗಾಕಿಲ್ಲ ಅವರು. ಅವ್ರ ಸಿದ್ದರಾಮಯ್ಯ ವ್ಯಕ್ತಿತ್ವಕ್ಕೆ, ಅವರ ಸಿದ್ದರಾಮಯ್ಯವರ ಗುಣಗಳಿಗೆ ಮತ್ತು ಅವರ ಶಕ್ತಿಗೆ, ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ವ್ಯಕ್ತಿತ್ವ. ಎರಡು ಸತಿ ಮುಖ್ಯಮಂತ್ರಿ ಆಗೋರೆ, ವಿರೋಧ ಪಕ್ಷದ ನಾಯಕರಾಗೋರೆ, ಎರಡು ಸಲ <clears throat> ಉಪಮುಖ್ಯಮಂತ್ರಿ ಆಗೋರೆ. ಆ ದಿಶೆಯಲ್ಲಿ ಒಳ್ಳೆ ಕೆಲಸ ಮಾಡೋರೆ ಅನ್ನೋ ಕಿಚ್ಕೆ ಅವ್ರ ಹೊಟ್ಟೆಲಿರೋದನ್ನ ಹೇಳ್ಬಿಟ್ಟಿದ್ದಾರೆ, ಅವ್ರ ಮನಸ್ಸಲ್ಲಿರೋದನ್ನ. ಹಂಗೆ ರಾಜಕಾರಣಿಗಳು, ಯಾವುದೇ ವಿಧವಾದ ರಾಜಕಾರಣಿಗಳಾದ ವಿರೋಧ ಪಕ್ಷದಲ್ಲಿ ಏನೇ ಆಗಲಿ, ಕಾಂಗ್ರೆಸ್ ಬಿಜೆಪಿನೋ, ಒಳ್ಳೇದನ್ನ ಒಳ್ಳೇದು ಅಂತ ಮಾತಾಡಲೇಬೇಕು. ಇಂಥ ಸಮಯದಲ್ಲಿ ಮಾರಲ್ ಸಪೋರ್ಟ್ ಕೊಟ್ಟರೆ ಜಿ.ಟಿ. ದೇವೇಗೌಡರಿಗೆ ಹ್ಯಾಟ್ಸ್ ಆಫ್. ನಾನು ಇಲ್ಲಿಂದಲೇ ನಮಸ್ಕಾರ ಮಾಡ್ತೀನಿ ಅವ್ರಿಗೆ, ಸಾಹೇಬ್ರಿಗೆ. ಇಲ್ಲ, ಜಿ.ಟಿ. ದೇವೇಗೌಡರಿಗೆ ನಮಗೂ ನಾಯಕರೇ ಅವರು, ನಮಗೂ ನಾಯಕರೇ, ಇಲ್ಲ ಅನ್ನಂಗಿಲ್ಲ. ನಾವು ಏಯ್ ಬರ್ರೋ ಮರೆ, ನಿಮ್ಮ ಕೆಲಸ ಮಾಡಿಸ್ಕೊಳ್ಳಿ ಅಂತ ಅಂದ ಹೋದ್ ಸತಿ ಅವ್ರು ಸರ್ಕಾರದಲ್ಲಿದ್ದಾಗ ನಮಗೆಲ್ಲ ಕರೀತಾರೆ, ಮಾತಾಡ್ತಾರೆ. ಈಗ ತುಂಬರದಿಂದ ಮಾತಾಡ್ತಾರೆ, ಬೆನ್ ತಟ್ಕೊಂಡು ಮಾತಾಡ್ತಾರೆ. ಅವ್ರ ಬಗ್ಗೆ ನಮಗೆ ಅಪಾರ ಒಲವಿದೆ. ಯಾಕಂದ್ರೆ ನನ್ನ ತಂದೆ ಸ್ನೇಹಿತರು ಅವರು, ಜಿ.ಟಿ. ದೇವೇಗೌಡರು, ಅವ್ರ ಸಾಹೇಬ್ರಿಗೆ ಸಮಕಾಲನವರು ಅವರು, ಅವರಿಂದ ನೋಡ್ಕೊ ಬಂದಿರೋರು, ಅವರಿಂದ ನಾವು ರಾಜಕೀಯ ಕಲ್ತಿರೋರು. ಜಿ.ಟಿ. ದೇವೇಗೌಡರು ಅಪಾರ ಗೌರವ ಇದೆ. ಸದ್ಯ ಮೈಸೂರಿಂದನೇ ಒಂದು ಮಾರಲ್ ಸಪೋರ್ಟ್ ಸಿಗ್ತಲ್ಲ ಅಂತ ನಮ್ಗೆ ಇನ್ನೂ ಹೆಮ್ಮೆ, ಖುಷಿ. ಜಿ.ಟಿ. ದೇವೇಗೌಡರೆ ಇನ್ನೂ ಗೌರವ ಹೆಚ್ಚಾಯಿತು. ಅವ್ರ ಮಗ ಹರೀಶ್ ಗೌಡ್ರಾಗಲಿ, ಎಲ್ಲ ಆಗಲಿ, ಒಳ್ಳೆ ಜನ, ಒಳ್ಳೆ ಸಂಬಂಧ, ಸಿದ್ದರಾಮಯ್ಯ ಸಂಬಂಧ ಹಿಂಗೆ ಉಳಿಸ್ಕೊಳ್ಳಿ ಅವರು. ರಾಜಕಾರಣ ಬೇರೆ ಮಾಡಲಿ. ಈ ವ್ಯಕ್ತಿತ್ವ ಇಂಥ ಸಮಯ ಬಂದಾಗ ಒಬ್ಬ ವ್ಯಕ್ತಿಗೊಬ್ಬರು ವ್ಯಕ್ತಿಗೆ ಸಮಾಧಾನ ಮಾಡೋಂಥ ಮಾತಿದೆಯಲ್ಲ, ಅದು ಒಳ್ಳೆ ಮಾತನಾಡಿದರೆ, ಒಳ್ಳೆ ಸಮಯದಲ್ಲಿ ಆಡಿದ್ರೆ, ದಸರಾ ಸಮಯದಲ್ಲಿ ಆಡಿದರೆ ಸಾಹೇಬ್ರಿಗೂ ಒಳ್ಳೇದಾಗುತ್ತೆ, ಜಿ.ಟಿ. ದೇವೇಗೌಡರು ಸಾಹೇಬ್ರಿಗೂ ಒಳ್ಳೇದಾಗುತ್ತೆ.